ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 7ನೇ ತರಗತಿ ಗಣಿತ ವಿಷಯ ಅಭ್ಯಾಸ 7.2. ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಅಭ್ಯಾಸ 7.2 7th class maths ಈ ಒಂದು ಲೆಕ್ಕಗಳನ್ನು ನಾನಿಲ್ಲಿ ಸಂಪೂರ್ಣವಾಗಿ ಬಿಡಿಸಿದ್ದೀನಿ. ಆ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಾಠದ ಹೆಸರು ಪರಿಮಾಣಗಳ ಹೋಲಿಕೆ. ಪರಿಮಾಣಗಳ ಹೋಲಿಕೆಯಲ್ಲಿ 7.2 ಆಲ್ರೆಡಿ ನಿಮಗೆ ನಾನು 7.1 ಲೆಕ್ಕಗಳನ್ನು ತಿಳಿಸಿದ್ದೀನಿ. 19 ಪೇಜಲ್ಲಿರುವಂಥ ಲೆಕ್ಕಗಳು ಇಲ್ಲಿ ನಾನು ನೋಟ್ಬುಕ್ಕಲ್ಲಿ ನೀಟಾಗಿ ಬರೆದಿದ್ದೀನಿ ಮಕ್ಕಳ, ನೀವು ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ ಅಭ್ಯಾಸ 7.2 7.2 ಅಲ್ಲಿ ಮೊದಲನೇದಾಗಿ ಲೆಕ್ಕಗಳು. ಮುಂದಿನ ವ್ಯವಹಾರಗಳಲ್ಲಿ ಉಂಟಾಗಿರುವ ಲಾಭ ಮತ್ತು ನಷ್ಟ ಎಷ್ಟು ತಿಳಿಸಿ ಹಾಗೂ ಪ್ರತಿ ಸಂದರ್ಭದಲ್ಲಿ ಶೇಕಡಾ ಲಾಭ ಅಥವಾ ಶೇಕಡಾ ನಷ್ಟ ಕಂಡುಹಿಡಿಯಿರಂದರೆ, ಒಂದು ಕೈತೋಟವನ್ನು ಕತ್ತರಿಯನ್ನು ರೂಪಾಯಿ 250ಕ್ಕೆ ಕೊಂಡು ರೂಪಾಯಿ 320ಕ್ಕೆ ಮಾರಲಾಯಿತು. ಅಂದ್ರೆ ನೀವು ಮಾರಿದ ಬೆಲೆ ಮೊದಲು ಬರ್ಕೋಬೇಕು, ಆಮೇಲೆ ಕೊಂಡ ಬೆಲೆ ತದನಂತರ ಬರ್ಕೊಂಡು ಇವನ್ನೆರಡೂ ಮೈನಸ್ ಮಾಡಬೇಕು, ಲಾಭ ಆವಾಗ ಸಿಗುತ್ತೆ. ಆಮೇಲೆ ಶೇಕಡಾ ಒಳಗೆ ಪರಿವರ್ತಿಸಬೇಕು. ಅದಕ್ಕೆ ಮೊದಲನೇದಾಗಿ ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಹಾಕೋಬೇಕು ಇಂಟು 100. ಇದನ್ನು ನೀವು ಗುಣಿಸಿದ ನಂತರ ಇಲ್ಲಿ ಭಾಗಾಕಾರ ಮಾಡೋರು ಭಾಗಾಕಾರ ಮಾಡ್ಬೋದು, ಕಡ್ತಾ ಹೋದರೆ ಕಡ್ತಾ ಮಾಡಬೇಕು. ಇವಾಗ ನಮಗೆ ಉತ್ತರ 30% ಸಿಕ್ತು ಅಂತಂದರೆ 25 ಒಂದ್ಲಿ 25, 25 ಮೂರ್ಲಿ 75, ಇಲ್ಲಿ 10 ಉಳಿದಿದ್ದಿಲ್ಲ, ಇದನ್ನು ಇಂಟು ಮಾಡ್ಬೇಕು, 10 ಮೂರ್ಲಿ 30 ಅಂದಾಗ ನಮ್ಗೆ ಉತ್ತರ ಸಿಗುತ್ತೆ. ಇನ್ನು ಒಂದು ರೆಫ್ರಿಜರೇಟರನ್ನು ರೂಪಾಯಿ 2000ಕ್ಕೆ ಕೊಂಡು ರೂಪಾಯಿ 13,500ಕ್ಕೆ ಮಾರಲಾಯಿತು. ಮೊದಲನೇದಾಗಿ ಮಾರಿದ ಮತ್ತು ಕೊಂಡ ಇವನ್ನೆರಡನ್ನು ಮೈನಸ್ ಮಾಡಿದಾಗ ಲಾಭ ಸಿಗುತ್ತೆ. ಇನ್ನು ಶೇಕಡಾ ಇಂಟು 100 ಕೊಂಡ ಬೆಲೆ ಮತ್ತು ಲಾಭ ಇದನ್ನು ಕೂಡ ಡಿವೈಡೆಡ್ ಬೈ ಮಾಡಬೇಕು. ಡಿವೈಡೆಡ್ ಬೈ ಕಟ್ತಾ ಹೋಗಲಿಲ್ಲ ಅಂದರೆ ನೀವು ಭಾಗಿಸ್ಬೇಕು 150ಕ್ಕೆ 12ರಲ್ಲೇ, ಅವಾಗ ನಿಮಗೆ ಉತ್ತರ ಸಿಗುತ್ತೆ 12.5%. ಇದೇ ರೀತಿ ಒಂದು ಕಪಾಟನ್ನು ರೂಪಾಯಿ 2500ಕ್ಕೆ ಕೊಂಡು ರೂಪಾಯಿ 3000ಕ್ಕೆ ಮಾರಲಾಯಿತು. ಇದನ್ನು ಕೂಡ ನೀವು ಈ ರೀತಿ ಲಾಭ ಮಾರಿದ ಬೆಲೆ ಮತ್ತು ಕೊಂಡ ಬೆಲೆ ಮತ್ತು ಶೇಕಡ ಇದೇ ರೀತಿ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಒಂದು ಸ್ಕರ್ಟ್ನನ್ನು ರೂಪಾಯಿ 250ಕ್ಕೆ ಕೊಂಡು 150ಕ್ಕೆ ಮಾರಲಾಗಿದೆ. ಇದನ್ನು ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಮತ್ತು ಶೇಕಡಾ ನಷ್ಟ ಇದೇ ರೀತಿ ಇದನ್ನು ಒಂದು ಸೂತ್ರದ ಮೂಲಕ ಶೇಕಡಾ ಪರ್ಸೆಂಟೇಜನ್ನು ಕಂಡುಹಿಡಬೇಕು. ಇನ್ನು ಅನುಪಾತ ಮೀನ್ಸ್ ಇದಕ್ಕೆ 3:1 ಇದೆ. ಇದನ್ನು ಮೊದಲನೇದಾಗಿ ಮೊತ್ತ ಮಾಡಬೇಕಂದ್ರೆ 3 + 1 ಮಾಡಬೇಕು. ಮೊದಲನೇದಾಗಿ 3ರದ್ದು ಕಂಡುಹಿಡಬೇಕು, ನೆಕ್ಸ್ಟ್ 1ರದ್ದು ಕಂಡುಹಿಡಬೇಕು. ಶೇಕಡಾ ಒಳಗೆ ಹಾಕಿ ನೀವು ಭಿನ್ನರಾಶಿ ರೂಪದಲ್ಲಿ ಮಾಡಿ ಶೇಕಡಾ ಪರಿವರ್ತನೆ ಶೇಕಡಾಕ್ಕೆ. ಇನ್ನು ಎರಡನೇ ಲೆಕ್ಕ, ಮುಂದಿನ ಅನುಪಾತ ಪ್ರತಿಯೊಂದರ ಭಾಗವನ್ನು ಶೇಕಡಾಗೆ ಪರಿವರ್ತಿಸಿ. ಇಲ್ಲೂ ಕೂಡ ಅದೇ ರೀತಿ ಮಾಡಲಾಗಿದೆ. ಪ್ಲಸ್ ಮೊದಲನೇದಾಗಿ 2ರದ್ದು ಮಾಡಬೇಕು, ಆಮೇಲೆ 3ರದ್ದು, ಆಮೇಲೆ 5ರದ್ದು. ಮೊದಲನೇದಾಗಿ ಕೂಡಿಸ್ಕೊಂಡ ಮೊತ್ತದಿಂದ ನೀವು ಡಿವೈಡೆಡ್ ಬೈ ಅಂದರೆ ಇದನ್ನು ಛೇದ ಒಳಗೆ ಇದನ್ನು 2 ಅನ್ನೋದನ್ನು ಅಂಶ ಒಳಗೆ ಬರ್ಕೊಂಡು ಲೆಕ್ಕವನ್ನು ಮಾಡಬೇಕು ಮಕ್ಕಳ. ಇನ್ನು ಈ ಕಡೆ ಅದೇ ರೀತಿ ನಾನು 1ರಿಂದ 4ರದ್ದು ಮತ್ತು 1:2:5 ಅಷ್ಟನ್ನು ಮಾಡಿದ್ದೀನಿ ಮಕ್ಕಳ. ಇನ್ನು ಈ ಕಡೆ ಒಂದು ಪಟ್ಟಣದ ಜನಸಂಖ್ಯೆ ಇಳಿಕೆ ಶೇಕಡಾ ಇಳಿಕೆ ಕಂಡುಹಿಡಿಯಿರಿ ಅಂದರೆ ಈ ರೀತಿ ಮಾಡ್ಕೋಬೇಕು ನೀವು ಅದನ್ನು. 4 ಪ್ರಶ್ನೆ ಇಲ್ಲಿ ಬರ್ದಿದ್ದೀನಿ, ಉತ್ತರನ ಈ ಕಡೆ ಬರ್ದಿದ್ದೀನಿ.
ಮಾರಿದ ಬೆಲೆ, ಕೊಂಡ ಬೆಲೆ ಮತ್ತು ಶೇಕಡ ಏರಿಕೆ ಪರ್ಸೆಂಟೇಜು ಕಟ್ತಾ ಹೋಗಲಿಲ್ಲ ಅಂದರೆ ಭಾಗಾಕಾರ ಮಾಡಬೇಕು. ಶೇಕಡ ಏರಿಕೆ ಎಷ್ಟು? 5.7%. ಇನ್ನು 6, ನಾನು ಒಂದು ಟಿವಿಯನ್ನು ರೂಪಾಯಿ 10,000ಕ್ಕೆ ಕೊಂಡು 20,000 ಲಾಭಕ್ಕೆ ಮಾರಿದ ನನಗೆ ದೊರೆಯುವ ಹಣವೆಷ್ಟು? ನಮಗೆ ತಗೊಂಡಿದ್ದೆಷ್ಟು? 10,000ಕ್ಕೆ. ಎಷ್ಟು ಲಾಭ ಆಯಿತು? 12,000 ಅಂದರೆ 2,000 ಲಾಭ ಆಗೈತಿ. ಇನ್ನು ಎಷ್ಟನೇ ಕ್ವಶನ್ ಇದು? 6ನೇ ಕ್ವಶನ್. ಜೂಹಿ ಇಲ್ಲಿದ್ದು ಉತ್ತರ ಬರೆದಿದ್ದೀನಿ. ಇದ್ರ ನೆಕ್ಸ್ಟ್ ಉತ್ತರ ಕೂಡ ಇನ್ನೇ ಇದೆ. 6ನೇ ಪ್ರಶ್ನೆ ಉತ್ತರ ಇಲ್ಲಿ ನೆಕ್ಸ್ಟ್ ಇದೆ. ಇದ್ರ ನೆಕ್ಸ್ಟ್ ಇದನ್ನು ಬರ್ಕೋಬೇಕು ಮಕ್ಕಳ. ಇನ್ನು ಸೆವೆಂತ್ ಒನ್, ಸೀಮೆ ಸುಣ್ಣದಲ್ಲಿ ಕ್ಯಾಲ್ಸಿಯಂ ಇಂಗಾಲ ಹಾಗೂ ಆಮ್ಲಜನಕಗಳು ಅನುಪಾತದಲ್ಲಿ ಇಂಗಾಲ. ನೋಡಿ, ಇನ್ನು ಮೂರು ಅನುಪಾತಗಳನ್ನು ಕೂಡಿಸ್ಕೊಂಡಾಗ 25 ಬರ್ತದೆ. ಇಂಗಾಲದ ಶೇಕಡ ಪ್ರಮಾಣ ಇಂಟು ಅಂದರೆ ಶೇಕಡ ಒಳಗೆ ಹಾಕೊಂಡು ಪರ್ಸೆಂಟೇಜ್ ತೆಗಿಬೇಕು, 12%. ಇನ್ನು ಸೀಮೆ ಸುಣ್ಣದ ಕಡ್ಡಿ ನೋಡ್ರಿ, ಈ ಥರ ಮಾಡ್ಕೋಬೇಕು. ಬಿ ಒಳಗಿದು 7ನೇ ಎ ಮತ್ತು ಬಿ, I ಮತ್ತು ಡಬಲ್ I ಐತ್ಲ ಅದು. ಇನ್ನು 8ನೇದು ಅಮೀನಾ ಪ್ರಶ್ನೆ ನೋಡ್ಕೊಳ್ಳಿ ಮಕ್ಕಳ, 8ನೇದು. ಅದೇ ನಂತರ ಲೆಕ್ಕ ಇಲ್ಲಿವರೆಗೂ ಇದೆ. 9ನೇದು ವಾರ್ಷಿಕ ಬಡ್ಡಿ ದರ 5%. ಬಿ ನೀವು ಕೂಡ ಇದೇ ರೀತಿ ಲೆಕ್ಕ ಮಾಡಿ. ಇನ್ನು 10ನೇದು ಪ್ರಶ್ನೆಯಲ್ಲಿ ಉತ್ತರ ಇಲ್ಲಿದೆ. 10ನೇದಕ್ಕೆ ಉತ್ತರ ನೀಟಾಗಿ ಬರಿಬೇಕು. 11ನೇದು ಮೀನಾ ಸಾಲಿಯಾನ್ 9% ಬಡ್ಡಿ. ಇಲ್ಲಿಗೆ ಇವತ್ತಿನ ಪರಿಣಾಮಗಳ ಹೋಲಿಕೆಯ 7.2 ಈ ಒಂದು ಸಂಪೂರ್ಣ ಲೆಕ್ಕಗಳ ಮಾಹಿತಿ ವಿಡಿಯೋ ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.